ಇಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ದೀವಿ ಇನ್ನು ಸ್ವಲ್ಪ ದಿನ ಆದ್ಮೇಲೆ ಗುಲ್ಬರ್ಗ ಆಮೇಲೆ ಬೆಳಗಾವಿ ಡಿವಿಜನ್ ಅಲ್ಲೂ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ಬಿಜಾಪುರದಲ್ಲಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ಸಲಹೆ ಬಂದಿದೆ ಅಲ್ಲಿ ಮಾಡ್ತೀವಿ ಬಿಜಾಪುರದಲ್ಲಿ ನಂಬಿ ಇವತ್ತು ಬೆಂಗಳೂರು ಡಿವಿಜನ್ನು ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ಡಿವಿಜನ್ ರೆವಿನ್ಯೂ ಡಿವಿಜನ್ ಕ್ಯಾಬಿನೆಟ್ನಲ್ಲಿ ನಾವು ಏನ್ ಹೇಳಿದ್ದೀವಿ ಎಲ್ಲ ಬಜೆಟ್ನಲ್ಲಿ ಏನ್ ಹೇಳಿದ್ದೀವಿ ಆ ಬಜೆಟ್ನ ಕಾರ್ಯಕ್ರಮಗಳನ್ನು ಇಲ್ಲಿ ಮಾಡ್ತೀವಿ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಮಾಡಿಕೊಡ್ತೀವಿ ಬಿಜೆಪಿಯವರು ಯಾರು ನಂಬಲ್ಲ ನೀನೇ ನಂಬಲ್ಲ ಬಿಜೆಪಿಯವರು ನಂಬೋದೇ ಇಲ್ಲ ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು ಅವರು ಶಕ್ತಿ ಯಾವಂತೂ ನಂಬಲ್ಲ ನೀನು ನಂಬಲ್ಲ ಅದರಿಂದ ಸಿ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಬರೀ ಸುಳ್ಳು ಹೇಳೋದು ಸತ್ಯ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ ಐದು ವರ್ಷ ನಾವೇ ಸರ್ಕಾರದಲ್ಲಿರ್ತೀವಿ ಕಲ್ಲು ಪಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವರು ಅಗಲು ಕನಸು ಕಾಣ್ತಾ ಇದ್ದಾರೆ ಪಾಪ ಬಿಜೆಪಿಯವರು ಅಗಲು ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾರೆ ಏನು ಮಾಡಲಿಲ್ಲ ಏನಾದ್ರು ಮಾಡಿದ್ರ ಇಂಥೇನ್ ಮಾಡಿದೀವಿ ಅಂತ ಹೇಳಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕೊಡಿ ಹೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗಿದ್ದಾರೆ ಅವರು ನೀರಾವರಿ ಇರಿಗೇಷನ್ ಆಮೇಲೆ ರೂರಲ್ ಡೆವಲಪ್ಮೆಂಟು ಪಿಡಬ್ಲ್ಯೂ ಡಿ ಆಮೇಲೆ ಎಜುಕೇಶನು ಆಮೇಲೆ ಹೆಲ್ತು ಯಾವ ಎಲ್ಲಿ ಬಿಟ್ಟು ಇದ್ದಾರೆ ಯಾವ್ದು ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಸರ್ಕಾರದಲ್ಲಿ ಇದ್ರು ಅವರು ಕುಮಾರಸ್ವಾಮಿ ಒಂದು ಸಮಿಶ್ರ ಸರ್ಕಾರದಲ್ಲಿ ಒಂದು ವರ್ಷ ಎರಡು ತಿಂಗಳು ಏನು ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಇನ್ನು ಸುಳ್ಳು ಹೇಳಿಕೊಂಡು ಜನರಿಗೆ ತಪ್ತಾರಿಗಳ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ನೋಡಿದ್ರೇಸದ ಸಾಧನ ಸಮಾವೇಶ ನೋಡಿದ್ರ ಹೊಸಪೇಟೆಯಲ್ಲಿ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ಮಳೆ ಇದ್ರು ಬಂದಿದ್ರು ಕೂಡ ಇದ್ರು ಆಮೇಲೆ ಒಳಗಡೆ ಬರಕ್ ಆಗಿಲ್ಲ ಬಹಳ ಜನ ಸುಣ್ಣ ಸುಣ್ಣ ಬರ್ತಾರ ಸರ್ ಐದು ವರ್ಷ ನೀವೇ ಎಂ ಆಗಿರ್ತೀರಾ ಸರ್ ಐದು ವರ್ಷ ನೀವೇ ಸಿಎಂ ಆಗಿರ್ತೀರಾ ಸರ್ ನೀವು ಬದಲಾವಣೆ ಬಿಜೆಪಿ ಅಶೋಕ್ ಅವರು ಹೇಳ್ತಾ ಇದಾರೆ ನಮ್ಮ ಹೈಕಮಾಂಡ್ ಇದ್ರಿ ಅವರು ಅಶೋಕ್ ಎಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಇಸೆ ಬಿಜೆಪಿ ಮ್ಯಾನ್

ತೊಂದ್ರೆ ಇದೆಯೇನೂ ತೊಂದರೆ ಇದೆಯಾ ಆನ್ಲೈನ್ ಕಳ್ಸಿ ಕೊಡ್ಲಿಕ್ಕೆ ನಿಮ್ಗೆ ಆನ್ಲೈನ್ ಅಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಮನೆ ಮನೆಗೆ ಹೋದ್ರೆ ಆಕ್ಷೆಪ್ಟ್ ಮಾಡ್ತೀವಿ ಮೀಟಿಂಗ್ಗಳಲ್ಲಿ ಅಕ್ಷೆಪ್ಟ್ ಮಾಡ್ತೀವಿ ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ ಜಾತಿ ಹೇಳ್ಕೋಬೇಕು ಅದು ಪರಿಶಿಷ್ಟ ಜಾತಿ ಮಾತ್ರ ಪರಿಶಿಷ್ಟ ಜಾತಿ ನೂರ ಒಂದು ಜಾತಿಗಳಿಂದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಅವರು ಮಾತ್ರ ಸರ್ವೆ ಮಾಡ್ತಾರ ಪರಿಶಿಷ್ಟ ಜಾತಿ ಸರ್ ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾರೆ ಬಟ್ ಅಧಿಕಾರಿಗಳು ಮಾಡಿದ್ದೀನಿ ರುಜು ಹಾಕ್ಬಿಟ್ಟು ಹೋಗ್ತಿದ್ದಾರೆ ಎಲ್ಲರಿಗೂ ಆನ್ಲೈನ್ ಅಲ್ಲಿ ಮಾಡಕ್ ಬರ್ಬೇಕಲ್ಲ ಆ ವರ್ಗದ ಜನಕ್ಕೆ ಅಂತ ಗ್ರಾಮೀಣ ಪ್ರದೇಶಗಳಿಗೆ ಮನೆ ಮನೆಗೆ ಬಂದಿರ್ತಾರೆ ಅಲ್ಲಿ ಕೊಡ್ಲಿಲ್ಲ ಅಂತಂದ್ರೆ ಅಂಟಿಸ್ಬಿಟ್ಟು ಹೋಗ್ತಾರೆ ಇದ್ದವ್ರೆ ಹೇಳದೆ ಹೋದ್ರೆ ಜಾತಿ ಹೇಳದೆ ಹೋದ್ರೆ ಅದಕ್ಕೆ ನಾವೇನ್ ಮಾಡಿದೀವಿ ಕೆಲವರಿಗೆ ಸೋಷಿಯಲ್ ಸ್ಟಿಗ್ಮಾ ಇರಬೇಕು ಬೆಂಗಳೂರಿನಲ್ಲಿ ಸೋಶಿಯಲ್ ಸ್ಟಿಗ್ಮಾ ಇರಬೇಕು ಅದಕ್ಕೋಸ್ಕರವಾಗಿ ಆನ್ಲೈನ್ ಮೂಲಕ ಮಾಡಬೇಕು ನಿಮ್ಗೆ ಯಾರು ಗೊತ್ತಾಗಲ್ವಲ್ಲ ಯಾರು ಕೇಳೋದಿಲ್ವಲ್ಲ ಆನ್ಲೈನ್ ಮೂಲಕ ಮಾಡಿದ್ವಿ ಸರ್ ಸುರ್ಜೇವಾಲಾ ಮೀಟಿಂಗ್ ಶಾಸಕರು ಸಚಿವರಾಗೋ ಬಗ್ಗೆ ಅಂಶ ಯಾರು ಎಲ್ರಿಗೂ ಮಿನಿಸ್ಟರ್ ಆಗೋ ತರ ಇದೆ ಹೈಕಮಾಂಡ್ ಅಂತಿಮವಾಗಿ ತೀರ್ಮಾನ ನೂರ ನಲವತ್ತೆರಡು ಜನ ಇದಾರೆ ನಮ್ಮ ಪಾರ್ಟಿಯಲ್ಲಿ ಮೂವತ್ನಾಲ್ಕು ಜನ ಮಾತ್ರ ಮಾಡಬೇಕು ಎಲ್ಲರೂ ಮಾಡಕ್ಕಾಗತ್ತ ಫಿಫ್ಟೀನ್ ಪರ್ಸೆಂಟ್ ಮಾತ್ರ ಮಾಡಬೇಕು ಮಂತ್ರಿಗಳನ್ನ ಮೂವತ್ನಾಲ್ಕ್ ಜನ ಮಾತ್ರ ಮಾಡುದು ನೂರ ನಲವತ್ತೆರಡು ಜನ ಮಾಡಕ್ಕಾಗುತ್ತೆ ಎಲ್ಲ ಜನರಿಗೆ ಈ ಸಾರಿ ಇಡೀ ರಾಜ್ಯದ ಜನರಿಗೆ ಒಳ್ಳೆ ಮಳೆ ಆಗ್ಲಿ ಬೆಳೆ ಆಗ್ಲಿ ಸಮೃದ್ಧಿ ಆಗ್ಲಿ ಸಂತೋಷದಿಂದ ಇರಲಿ ಜನ ಮತ್ತೆ ಎಲ್ಲರೂ ಮಾನವೀಯ ಸಮಾಜ ನಿರ್ಮಾಣ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿಕ್ಕೆ ಸರ್ ಬೆಳಗಾವ ಸಾಧನಾ ಸಮಾವೇಶದಲ್ಲಿ ಎ ಸಿ ಪಿ ನಾರಾಯಣ ಅಂತ ಇದ್ರಲ್ಲ ಸರ್ ನೀವ್ ಅವ್ರಿಗೆ ಈ ತರ ಮಾಡಿದ್ರಿ ಅವ್ರಿಗೆ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಸರ್ ರಾಜೀನಾಮೆ ಕೊಟ್ಟಿದ್ದಾರೆ ಅಂತ